ವೈದ್ಯನಾಥನ್ ವರದಿ ಪ್ರಕಾರ ಟ್ರೈಪಾರ್ಟೈಟ್ ಅಗ್ರಿಮೆಂಟ್ ಆಗಿದೆ. ಇವತ್ತು ನಾಮಿನೇಷನ್ ಮಾಡಬಾರ್ದು ಅಂತ ಅದೊಂದು ಟ್ರೈಪಾರ್ಟೈಟ್ ಅಗ್ರಿಮೆಂಟ್ ಎರಡ್ ಸಾವಿರದ ಎಂಟರಲ್ಲಿ ಏನು ಅಗ್ರಿಮೆಂಟ್ ಆಗಿದೆ, ಈ ಬಿಲ್ ಬಂದ ನಂತರ ಅದರ ಉದ್ದೇಶ ಏನಾಗುತ್ತೆ, ಅದೇನಾಗಿರುತ್ತೆ ಅಂತಕ್ಕಂಥ ಸ್ಪಷ್ಟನೆ ನಾವು ಕಳೆದ ಬಾರಿ ಕೇಳಿದ್ವಿ ಅಧ್ಯಕ್ಷರೇ, ಇಲ್ಲೂ ಇಲ್ಲಿವರೆಗೂ ಕೊಟ್ಟಿಲ್ಲ ನಮ್ಗೆ. ಜೊತೆಗೆ ಏನಾಗಿದೆ, ಇವತ್ತು ಇದೊಂದು ಸಹಕಾರ ಸಂಘಗಳ ಚುನಾವಣೆ ವಿಚಾರವನ್ನ ಮುಂದಿಟ್ಕೊಂಡು ಇದನ್ನ ತರ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರಿಂದ ಇಲ್ಲಿ ನಮ್ಗೆ ರಿಸರ್ವೇಶನ್ಗೆ ಖಂಡಿತ ವಿರೋಧ ಇಲ್ಲ. ರಿಸರ್ವೇಶನ್ ಬೇಕಾದ್ರೆ ಹದಿಮೂರು ಜನ ಇದೆ. ಈಗ ನಾವು ಅಪಾಯಿಂಟ್ ಮಾಡ್ಕೊಂಡು ಈಗ ಜಾಸ್ತಿ ಮಾಡ್ತೀವಿ, ಹದಿಮೂರು ಇರೋದು ಹದಿನೈದು, ಹದಿನೈದು ಇರೋದು ಹದಿನೆಂಟು, ಇಪ್ಪತ್ತೊಂದು ಇಪ್ಪತ್ತೊಂದು. ಜೊತೆಗೆ ಅದು ಸಂಖ್ಯೆಗೆ ಅನುಗುಣವಾಗಿ ಇನ್ನೂ ಎಷ್ಟ್ ಎಷ್ಟು ಬೇಕಾದ್ರೂ ಹೆಚ್ಚಳ ಮಾಡ್ಕೊಳ್ಬೋದು ಅಂತಕ್ಕಂಥ ವಿಚಾರನೂ ಸಹ ಹೇಳಿದ್ದಾರೆ. ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ನಮ್ಮ ಚುನಾಯಿತ ಪ್ರತಿನಿಧಿಗಳೇನಿದ್ದಾರೆ, ಇವತ್ತು ನಾಮಿನೇಷನ್ ಮಾಡ್ತಕ್ಕಂಥವ್ರಿಗೆ ಮೂರ್ ಜನಕ್ಕೂ ಸಹ ವೋಟಿಂಗ್ ಪವರ್ ಕೊಡ್ತಕ್ಕಂಥ ವಿಚಾರವನ್ನು ಸಹ ಪ್ರಸ್ತಾಪ ಮಾಡಿದ್ದಾರೆ. ಒಂದು ಅಧ್ಯಕ್ಷರೇ, ನಮಗೆ ಬೇಕಾಗಿರ್ತಕ್ಕಂಥದ್ದು ನಬಾರ್ಡ್ ಜೊತೆಗೆ ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ವೈದ್ಯನಾಥನ್ ವರದಿ ಪ್ರಕಾರ ನಾವೇನು ಆ ನಮ್ಮ ಸಹಾಯವನ್ನ ಅನುದಾನವನ್ನ ನಾವು ಪಡ್ಕೊಂಡಿದೀವಿ ನಾವು ಪ್ಯಾಕ್ಸ್ಗಳಿಗೆ, ಅದ್ರ ವಿಚಾರವನ್ನ ಮಾನ್ಯ ಸಚಿವರು ಎಲ್ಲೂ ಸಹ ಸ್ಪಷ್ಟ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಆದ್ರಿಂದ ಅದೇನಾಗುತ್ತೆ ಅಂತಕ್ಕಂಥ ವಿಚಾರನೂ ಸಹ ನಮ್ಗೆ ಬೇಕು. ಮುಂದಿನ ದಿನಗಳಲ್ಲಿ ನಬಾರ್ಡ್ನವರು ಈಗ ನಮ್ಗೆ ಸುಮಾರು ಐದೂವರೆ ಸಾವಿರ ಕೋಟಿಯಷ್ಟು ರೀಫೈನಾನ್ಸ್ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಮಾನ್ಯ ಸಚಿವರು ಹೇಳ್ಬೇಕು ನಮ್ಗೆ. ಜೊತೆಗೆ ಇವತ್ತು ಚುನಾವಣೆಗಳನ್ನ ಮುಂದೂಡ್ಲಿಕ್ಕೆ ಏನ್ ಬೇಕೋ ಎಲ್ಲವನ್ನೂ ಸಹ ವಿಚಾರವನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಯಾವ ಚುನಾವಣೆ ಅಂತ ನಾನು ಪ್ರಸ್ತಾಪ ಮಾಡಕ್ ಹೋಗಲ್ಲ, ಯಾವ ಚುನಾವಣೆಯ ಉದ್ದೇಶ ಇಟ್ಕೊಂಡು ಈ ಬಿಲ್ ತಂದಿದ್ದಾರೆ ಅಂತಕ್ಕಂಥದ್ದು ನಮಗ್ ಗೊತ್ತಿದೆ. ಒಂದ್ ಬ್ಯಾಂಕ್ ಚುನಾವಣೆ ಇವತ್ತು Mysuru D C C bank ಇರ್ಬೋದು, Kolar D C C bank ಇರ್ಬೋದು, ಚುನಾವಣೆ ನಡೆದಿಲ್ಲ. ಬೇರೆ ಎಲ್ಲ ಚುನಾವಣೆಗಳು ನಡೀತಾ ಇದಾವೆ. ಈ ಬಿಲ್ ಪಾಸ್ ಮಾಡಾದ್ಮೇಲೆ ಚುನಾವಣೆ ನಡಿಬೇಕು ಅಂತಕ್ಕಂಥದ್ದು ಉದ್ದೇಶ. ಎರಡು ಚುನಾವಣೆ ಮೈಸೂರು ಮೈಸೂರು ಕೋಲಾರ ಎರಡೂ ನಡೆದಿಲ್ಲ.
ಓಕೆ, ಆಯ್ತು
ಇವತ್ತು ಬೇರೆ ಎಲ್ಲ ಡಿ ಸಿ ಸಿ ಬ್ಯಾಂಕ್ಗಳು ಶಿವಮೊಗ್ಗ ನಡೆದಿದೆ.
ಆಯ್ತು, ಬಿಲ್ ಬಗ್ಗೆ ಸಂಬಂಧ ಮಾತಾಡಿ.
ಅಧ್ಯಕ್ಷ, ನಾನು ಅದನ್ನೇ ಕೇಳ್ತಾ ಇರೋದು. ಈ ಬಿಲ್ಲು ತಂದಿರ್ತಕ್ಕಂಥ ಉದ್ದೇಶ ಆದ್ರೂ ಏನು? ರಿಸರ್ವೇಶನ್ಗೆ ನಮ್ದು ಯಾವುದೇ ವಿರೋಧ ಇಲ್ಲ.
ಇಲ್ಲ,
ಇವತ್ತು ನಬಾರ್ಡ್ ಟ್ರೈಪಾರ್ಟೈಟ್ ವೈದ್ಯನಾಥನ್ ವರದಿ ಪ್ರಕಾರ ಅಗ್ರಿಮೆಂಟ್ ಏನಾಗಿದೆ, ಅದ್ರದ್ದು ಏನಾಗುತ್ತೆ ಅಂತಕ್ಕಂಥದ್ದು ಮಾನ್ಯ ಸಚಿವರು ಹೇಳ್ಬೇಕು. ಜೊತೆಗೆ ಈಗ ತರ್ಟೀನ್ ಡಿ ಟು ನೋಟಿಸ್ ಪುನಃ ಕೊಡಬೇಕು, ಮುಂದೂಡ್ಬೇಕು, ಪುನಃ ಕೋರ್ಟ್ಗೆ ಹೋಗ್ತಕ್ಕಂಥದ್ದು ಸಾಕಷ್ಟು ನಡೀತಾ ಇದೆ. ಈಗ ಚುನಾವಣೆಯ ವಿಚಾರದಲ್ಲಿ ಸಾಕಷ್ಟು ನಡೀತಾ ಇದೆ. ಇವತ್ತು ಆಡಳಿತಾಧಿಕಾರಿ ಅವರ ಅವಧಿನೂ ಸಹ ವಿಸ್ತರಣೆ ಮಾಡ್ಕೊಂಡಿದ್ದಾರೆ. ಇವತ್ತು ನಾನು ಕಳೆದ ಬಾರಿ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಹೇಳಿದೆ, ಇವತ್ತು ಏನು ಕಳೆದ ಅವ್ಯವಹಾರದಲ್ಲಿ ಪಾಲ್ಗೊಂಡಿದ್ರು ಅವ್ರನ್ನೇ ತಂದು ಕೂರ್ಸಿದ್ದಾರೆ, ಅವರೇ ಇವತ್ತು ಸಹ ಕೆಲಸ ಮಾಡ್ತಾರೆ. ನಾನು ಕೇಳಿದಂತ ಪ್ರಶ್ನೆಗೆ ಈ ಅಧಿವೇಶನ ಅಲ್ಲ, ಆದ್ರಿಂದನ ಅಧಿವೇಶನ ಅಲ್ಲ, ಅದರಿಂದನ ಅಧಿವೇಶನದಲ್ಲಿ ಮಾನ್ಯ ಸಹಕಾರ ಇಲಾಖೆಗೆ ನಾನು ತಮ್ಮ ಮುಖಾಂತರ ಪ್ರಶ್ನೆ ಕೇಳಿದ್ದೀನಿ ಮಾನ್ಯ ಅಧ್ಯಕ್ಷರೇ, ಇಲ್ಲಿವರೆಗೂ ಉತ್ತರ ಬಂದಿಲ್ಲ.
ಓಕೆ,
ಉತ್ತರ ಯಾಕೆ ಕೊಟ್ಟಿದ್ದಾರೆ ಅಂತ ಕೊಡ್ತಾ ಇಲ್ಲ ಅಂತಕ್ಕದ್ದು ನನಗೆ ಗೊತ್ತಿಲ್ಲ. ಉತ್ತರ ಕೊಡ್ಬೇಕಲ್ಲ ಅಧ್ಯಕ್ಷರೇ. ನಾನು ಇಲ್ಲಿ ಈ ಸದನದ ಸದಸ್ಯನಾಗಿ ನನಗೂ ಸಹ ಹಕ್ಕಿದೆ. ಆದ್ರಿಂದ ಮಾನ್ಯ ಸಚಿವರು ಪ್ರಶ್ನೆಗೆ ಯಾಕೆ ಉತ್ತರ ಕೊಟ್ಟಿಲ್ಲ ಅಂತಕ್ಕಂಥದ್ದು ಹೇಳ್ಬೇಕು.
ನೋಡ ಕೇಳಿ ಮಂತ್ರಿ ಮಂತ್ರಿಗಳೇ.